ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಿ? I hope ಎಲ್ಲರೂ ಚಲೋ ಇದ್ದೀರಿ ಅಂತ ಅನ್ಕೋತೀನಿ. ನಾನು ಕೂಡ ಚಲೋ ಇದ್ದೀನಿ. ಇವತ್ತಿನ ವಿಡಿಯೋದೊಳಗೆ ನಿಮ್ಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ಯಾವ ರೀತಿ ನಾನು ಮೀಶೋದಲ್ಲಿ ಎಷ್ಟು ವರ್ಷ ಕೆಲಸ ಮಾಡಿದೆ, ಏನಲ್ಲಿ ನಾನು ದುಡ್ಡು ಅರ್ನ್ ಮಾಡಿದ್ನೋ ಇಲ್ಲೋ, ಮತ್ತು ಇವಾಗ ಯಾಕೆ ಜಾಬ್ ಬಿಟ್ಟೀನಿ, ಏನು ಮಾಡ್ಲಿಕ್ಕತ್ತೀನಿ, ಈಗ ಅಟ್ ಪ್ರೆಸೆಂಟ್ ಏನು ವರ್ಕ್ ಮಾಡ್ಲಿಕ್ಕತ್ತೀನಿ ಅಂತ ಹೇಳಿ. ಸೊ ಇದೆಲ್ಲ ನಿಮಗೆ ಈ ಒಂದು ವಿಡಿಯೋದೊಳಗೆ ನಾನು ಶೇರ್ ಮಾಡ್ತಾ ಇದ್ದೀನಿ. ಇದರಿಂದ ನಿಮಗೂ ಕೂಡ ನನ್ನಂಥ ಎಷ್ಟೋ ಜನ ಮನೇಲಿ ಹೆಣ್ಮಕ್ಳು ಮನೆ ನೋಡ್ಕೊಂಡಿದ್ದೀವಿ ಅಥವಾ ಮನೆ ಜವಾಬ್ದಾರಿ ಕೂಡ ಇದೆ ನಮ್ಮ ಮೇಲೆ. ಸೊ ಅಂಥ ಯಾರು ಹೆಣ್ಮಕ್ಳಿಗೆ ಒಂದು ಐಡಿಯಾ ಬರುತ್ತೆ, ನಾವು ಆನ್ಲೈನ್ ಯಾವ ರೀತಿ ಕೆಲಸ ತೊಗೊಂಡು ಹೆಂಗೆ ಮಾಡಿಕೊಂಡು ಮುಂದುವರಿಬೋದು ಅಂತ ಹೇಳಿ. ಆ್ಯಂಡ್ ಸ್ಟೆಪ್ ಬೈ ಸ್ಟೆಪ್ ನಾನು ಕೆಲವೊಂದು ಎಲ್ಲ ಇದನ್ನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ, ಯಾವ ರೀತಿ ನಾನು ಕೆಲಸ ಮಾಡ್ತಾ ಇದ್ದೀನಿ ಅಂತ ಮುಂದಿನ ವೀಡಿಯೋಸ್ದಾಗ. ಸೊ ಈ ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಮೀಶೋದಲ್ಲಿ ನಾನು ಒಂದು ಮೂರು ವರ್ಷ ಕೆಲಸ ಮಾಡೀನಿ. ಇಲ್ಲಿ ನಾನು ಹೇಳೋದು ಒಂದೇ ಒಂದಂದರೆ, ಫಸ್ಟ್ ಆಫ್ ಆಲು ನಾವು ಮದುವೆಗಿಂತ ಮುಂಚೆ ತುಂಬ ಎಂಬಿಷಿಯಸ್ ಇರ್ತೀವಿ, ತುಂಬ ಓದಿರ್ತೀವಿ, ಏನೋ ಒಂದು ಮಾಡ್ಬೇಕಂತೀವಿ. ಬಟ್ ಅದಕ್ಕೆ ಎಲ್ರಿಗೂ ಎಲ್ಲ ಅವಕಾಶ ಸಿಗೋದಿಲ್ಲ ಲೈಫ್ನಾಗ. ನಂದು ಹಾಗೆ ಆಯಿತು. ನಂದು ಓದಿರೋದು ಎಲ್ ಎಲ್ ಬಿ ಓದಿರೋದು ನಾನು. ಸೊ ಅದಾದಮೇಲೆ ನಾನು ಬಂದಿರೋದು ಯು ಪಿ ಎಸ್ ಸಿ ತಯಾರಿ ಮಾಡೋದಕ್ಕೆ. ಸೊ ಯು ಪಿ ಎಸ್ ಸಿಲೂ ಕೂಡ ಮತ್ತು ಕೆ ಎಸ್ಸು ಎರಡು ಮೂರು ಸಾರಿ ಮೇನ್ಸ್ ಕೊಟ್ಟೆ. ಸೊ ಅದು ಲಾಸ್ಟ್ ನಾನು ಯಾವಾಗ ಮೇನ್ಸ್ ಕೊಡ್ತಾಯಿದ್ದೆ ಆವಾಗಲೇ ಮದುವೆ ಫಿಕ್ಸ್ ಆಗಿತ್ತು ನಂದು. ಕೆ ಎಸ್ ಮೇನ್ಸ್ ಕೊಡ್ತಾಯಿದ್ದೆ. ಸೊ ಆವಾಗಲೇ ಮದುವೆ ಫಿಕ್ಸ್ ಆಯಿತು. ನಂತರ ಅಲ್ಲಿ ನಂದು ಸ್ವಲ್ಪ ಅದೇ ಮದುವೆ ಸ್ವಲ್ಪ ಡಿಸ್ಟರ್ಬೆನ್ಸಲ್ಲಿನೇ ಅದೇ ಟೈಮಲ್ಲಿ ಮದುವೆ ಆಯಿತು. ಹೀಗಾಗಿ ಎಲ್ಲ ಇದು ಮಾಡಿಕೊಂಡು ನಾವು ಇವಾಗ ನಮ್ಮ ಮನೆಯವ್ರದ್ದು ಎಲ್ಲಿ ಪೋಸ್ಟಿಂಗ್ ಅದ ನಾನು ಅಲ್ಲಿ ಬಂದೆ. ಸೊ ಇಲ್ಲಿ ಬಂದ ಮೇಲೇನೂ ಕೂಡ ಮಗ ಆದ. ಮಗ ಆದ ತಕ್ಷಣವೇ ಜೀವನನೇ ಸ್ವಲ್ಪ ಬದಲಾಯಿತು. ಸೊ ಬದಲಾದ ತಕ್ಷಣ ಆಟೋಮೆಟಿಕ್ಕಾಗಿ ನನಗನ್ನಿಸ್ತು, ಮಗನ ಬಿಟ್ಟು ನನ್ನ ಕರಿಯರು, ನನ್ನ ಅಚೀವ್ಮೆಂಟು, ನನ್ನ ಗೋಲ್ಸ್ ಅಂತ ಹೇಳಿ ಹೊರಟೆ ಅಂತಂದರೆ ಮಗ ಎಲ್ಲ ಇದನ್ನಾಗ್ತಾನೆ, ನೆಗ್ಲೆಕ್ಟ್ ಆಗ್ತಾನೆ ಅಂತ ಹೇಳಿ ನಾನೇನು ಮಾಡಿದೆ, ಮೊದಲು ಮಗನಿಗೆ ಪ್ರಿಫರೆನ್ಸ್ ಕೊಟ್ಟಿರೋದು ಫಸ್ಟಿಗೆ. ಓಕೆ, ಮೊದಲು ಯಾವಾಗಲೂ ಕೂಡ ನಾವೇನಾದರೂ ಹೆಣ್ಮಕ್ಳು ಮೊದಲು ನಮ್ಮ ಜವಾಬ್ದಾರಿ ನಮ್ಮ ಮನೆ, ನಮ್ಮ ಮಕ್ಕಳು, ನಮ್ಮ ಫ್ಯಾಮಿಲಿ ಮೇನ್, ಅದು ಫಸ್ಟು ಬೇಸಿಕ್. ಅದು ಕರೆಕ್ಟ್ ಇಲ್ಲ ಅಂತಂದರೆ ನಾವು ಎಷ್ಟು ಕೋಟಿಗಟ್ಟಲೆ ದುಡಿದ್ರೂ ಕೂಡ ಮನಿನ ನಾವು ಇದನ್ನು ಮಾಡೋಕ್ಕಾಗಲ್ಲ ವಾಪಸ್ಸು. ಸೊ ಹೀಗಾಗಿ ಪ್ರತಿಯೊಂದು ಮಕ್ಕಳು ಎಲ್ಲಿ ಹೋಗ್ತಾರೆ, ಎಲ್ಲಿ ಬರ್ತಾರೆ, ಎವ್ರಿಥಿಂಗ್, ನಾವು ಏನು ತಿಂದರು ಏನು ತಿಂದಿಲ್ಲ, ಸೊ ಹಸ್ಬೆಂಡ್ ಬಂದರು ಏನು ತಿಂದರು ಏನು ಕೊಡಬೇಕು, ಸೊ ಈ ರೀತಿ ಎಲ್ಲ ಸಿಚುವೇಶನ್ ಬರ್ತದೆ. ಪ್ರತಿಯೊಂದನ್ನು ನಾವು ನೋಡ್ಕೊಂಡೆ ಹೋಗಬೇಕು. ಅದು ನೆಗ್ಲೆಕ್ಟ್ ಮಾಡಿದ್ವಿ ಅಂತಂದರೆ ನಮ್ಮದು ದುಡ್ಡನ್ನ ನಾವು ಗಳಿಸ್ಬಿಡ್ತೀವಿ, ಬಟ್ ಆದರೆ ಮನಿ ಏನಿರ್ತದಲ್ಲ, ಪ್ರಾಪರ್ ಒಂದು ಮನಿ, ಒಂದು ಸಂಸ್ಕಾರ ಎಲ್ಲ ಇರಬೇಕು, ನಿಯಮ ಅದೆಲ್ಲ ಹೋಗ್ಬಿಡ್ತದೆ ಆ್ಯಕ್ಚುಲಿ. ಸೊ ಹೀಗಾಗಿ ನಾನೇನು ಮಾಡಿದೆ, ಫಸ್ಟು ಓಕೆ ಫಸ್ಟಿಗೆ ನನ್ನ ಮಗನ ನೋಡ್ಕೋಬೇಕು. ಯಾರ ಕೈಗೂ ನಾನು ನನ್ನ ಮಗನ ಕೊಡೋದಿಲ್ಲ, ನಾನೇ ಇವಾಗ ನನ್ನ ಜವಾಬ್ದಾರಿ ಅವ, ಸೊ ನಾನೇ ನೋಡ್ಕೋಬೇಕು ಅವನ್ನ ಅಂತ ಹೇಳಿ. ಸೊ ಫಸ್ಟ್ ನಾನು ಹೊರಗಡೆ ಹೋಗೋದನ್ನು ಬಿಟ್ಟೆ, ಮನೆ ಬಿಟ್ಟು. ಸೊ ಆ ಟೈಮಲ್ಲಿ ಮೀಶೋದಲ್ಲಿ ಒಂದು ತುಂಬಾ ಇದು ನಡೀತಾಯಿತ್ತು, ಅಂದರೆ ಕಡಿಮೆ ರೇಟಲ್ಲಿ ಮೀಶೋ ಹೊಸ ಒಂದು ಆ್ಯಪ್ ಬಂದದ, ಶಾಪಿಂಗ್ ಒಂದು ಆ್ಯಪು. ಸೊ ಅಲ್ಲಿ ಕಡಿಮೆ ರೇಟಿಗೆ ಈ ರೀತಿ ಇದನ್ನು ಬರ್ತದ ಅಂತ ಹೇಳಿ ಅಮೌಂಟ್ ಇದನ್ನು ಶಾಪಿಂಗ್ ಮಾಡ್ಬೋದು, ಆ ಪ್ರಾಡಕ್ಟ್ಗಳನ್ನ ನಾವು ತುಂಬ ಈಸಿಯಾಗಿ ರೀಸೆಲ್ ಮಾಡಿ ದುಡ್ಡು ಮಾಡ್ಬೋದು ಅಂತ ಹೇಳಿ. ಸೊ ಈ ರೀತಿ ಇತ್ತು ಅದು ಆ್ಯಕ್ಚುಲಿ. ಸೊ ಈ ರೀತಿ ಇದ್ದಾಗ ಅದು ಫಸ್ಟ್ ಟೈಮ್ ಆ್ಯಕ್ಚುಲಿ ನನಗನ್ನಿಸ್ತು ರೀಸೆಲ್ಲಿಂಗ್ ನನಗೆ ಗೊತ್ತಿರೋದು, ಅದು ಮೇ ಬಿ ಬೇರೆ ಯಾವುದಾದ್ರು ಕಂಪ್ನಿ ಸ್ಟಾರ್ಟ್ ಮಾಡಿರ್ಬೋದು ಮುಂಚೆ ಕೂಡ, ಬಟ್ ಇದು ನಂದು ಫಸ್ಟ್ ಎಕ್ಸ್ಪೀರಿಯೆನ್ಸು ನಾನು ಕೇಳಿದ್ದು. ತಕ್ಷಣ ನಾನು ಮಾಡಿದೆ, ನೋಡೋಣ ಹಾಗೆ ಟ್ರೈ ಮಾಡೋಣ ಅಂತ. ನನಗೂ ವಿಶ್ವಾಸ ಇರಲಿಲ್ಲ. ಸೊ ನಾನೇನು ಮಾಡಿದೆ ಅಂತಂದರೆ ಮೀಶೋನ ನಾನು ಇನ್ಸ್ಟಾಲ್ ಮಾಡ್ಕೊಂಡು ಮೊಬೈಲಲ್ಲಿ ನಂದೊಂದು ಅಕೌಂಟನ್ನು ಕ್ರಿಯೇಟ್ ಮಾಡಿದೆ. ಸೊ ಅಕೌಂಟ್ ಕ್ರಿಯೇಟ್ ಮಾಡಿದ ಮೇಲೆ ಅಲ್ಲಿರುವಂಥ ಪ್ರಾಡಕ್ಟ್ಗಳನ್ನ ನಾನು ಮಾರೋದಕ್ಕೆ ಡಿಫ್ರೆಂಟ್ ಡಿಫ್ರೆಂಟಾಗಿ ನಾನು ಪ್ಲ್ಯಾನ್ಸ್ ಮಾಡಿದೆ. ಓಕೆ, ಸೊ ನಂದು ಫೇಸ್ಬುಕ್ಕಲ್ಲಿ ಆಲ್ರೆಡಿ ಸುಮಾರು ಜನ ಫ್ರೆಂಡ್ಸ್ ಇದ್ದರು. ವಾಟ್ಸಪ್ಪಲ್ಲಿ ಕೂಡ ನಾನು ಒಂದು ಗ್ರೂಪ್ ಕ್ರಿಯೇಟ್ ಮಾಡಿದ್ದೆ ಆ ಟೈಮ್ನಾಗ, ಇವಾಗಿಲ್ಲ ಅದು. ಸೊ ಆವಾಗ ಗ್ರೂಪ್ ಕ್ರಿಯೇಟ್ ಮಾಡಿದ್ದೆ. ಅದು ನನ್ನ ಕಾಲೇಜ್ ಫ್ರೆಂಡ್ಸು, ನನ್ನ ರಿಲೇಟಿವ್ಸು ಇದ್ರು ಅದ್ರೊಳಗೆ. ಅಂದರೆ ನನಗೆ ಯಾರು ಇದು ಕಾಂಟ್ಯಾಕ್ಟ್ ಮಾಡ್ತಾಯಿದ್ರು ಅವ್ರನ್ನ ನಾನು ಗ್ರೂಪ್ ಒಳಗೆ ಲೇಡೀಸನ್ನು ಮಾತ್ರ ಮುಖ್ಯವಾಗಿ ಆ ಒಂದು ಗ್ರೂಪಲ್ಲಿ ಜಾಯಿನ್ ಮಾಡಿಸ್ಕೊತಾ ಇದ್ದೆ. ಓಕೆ, ಸೊ ಆ ಟೈಮ್ನಾಗ ಯಾಕಂದರೆ ಅಷ್ಟೊಂದು ತಲೆ ಓಡ್ತಾ ಇರಲಿಲ್ಲ, ಮಗ ಭಾಳ ಸಣ್ಣವಿದ್ದ, ಒಂದು ಎರಡು ಮೂರು ತಿಂಗಳದವಿದ್ದ, ಏನು ಜಾಸ್ತಿ ಇರಲಿಲ್ಲ. ಸೊ ಆ ಟೈಮ್ನಾಗ ನಾನು ಇದನ್ನು ಸ್ಟಾರ್ಟ್ ಮಾಡಿದ್ದೆ. ಸೊ ಅದ್ರಾಗಿರುವಂಥ ಪ್ರಾಡಕ್ಟು ನನಗೆ ಓಕೆ ಅನ್ಸಿರೋದು. ಅಂದರೆ ಕೆಲವೊಂದು ಪ್ರಾಡಕ್ಟ್ಗಳು ಹೆಂಗಿರ್ತಾವಂದ್ರೆ ಚಲೋ ಇರೋದಿಲ್ಲ, ಅವ್ನು ಹಾಗೆ ನಾವು ಸಜೆಸ್ಟ್ ಮಾಡಿದ್ವಿ ಅಂದ್ರೆ ನಮ್ಮ ಹೆಸರು ಹಾಳಾಗ್ತಾವೆ. ಸೊ ಅದಕ್ಕೆ ನಾನು ಏನು ಮಾಡಿದೆ ಅಂತಂದರೆ ಅದ್ರೊಳಗೆ ಪ್ರಾಡಕ್ಟ್ಗಳನ್ನ ಆಲ್ರೆಡಿ ಯಾರು ಪರ್ಚೇಸ್ ಮಾಡಿರ್ತಾರೆ ಅವ್ರದ್ದು ರಿವ್ಯೂಸ್ ಇರುತ್ತೆ, ತರಿಸಿರೋರ್ದು ಫೋಟೋಸ್ ಎಲ್ಲ ಇಮೇಜ್ ಹಾಕಿರ್ತಾರೆ. ಅವುಗಳನ್ನ ನಾನು ಏನು ಮಾಡ್ತಾಯಿದ್ದೆ ಅಂದರೆ ನೋಡಿಕೊಂಡು ನನಗೆ ಯಾವಾಗ ಓಕೆ ಅನ್ನಿಸ್ತೈತೋ ಸೊ ಆವಾಗ ಏನು ಮಾಡ್ತಾಯಿದ್ದೆ ಅದನ್ನು ಅವ್ರು ಮತ್ತೊಬ್ಬರಿಗೆ ಮಾರೋದಕ್ಕೆ ನಾನು ಸಜೆಸ್ಟ್ ಮಾಡ್ತಿದ್ದೆ, ತೊಗೋತಿದ್ರು ತೊಗೋಬೋದು, ಇದು ಪ್ರೈಸ್ ಇಷ್ಟದ ಅಂತ ಹೇಳಿ. ಎಲ್ಲ ಪ್ರಾಡಕ್ಟ್ಗಳನ್ನ ನಾನು ಏನು ಮಾಡಿದೆ ಅಂತಂದ್ರೆ, ಏನು ನಾನು ಆಲ್ರೆಡಿ ಕೆಲವೊಂದು ಹುಡುಗಿಯರು ಹೊರಗಡೆ ಕೆಲಸ ಮಾಡ್ತಾರೆ, ಆಲ್ರೆಡಿ ಗೌರ್ಮೆಂಟ್ ಸರ್ವಿಸ್ನಾಗ ಹೋದಾರ. ಸೊ ಅವ್ರಿಗೆಲ್ಲ ಏನಾಯ್ತು ಅಂದರೆ ಓಕೆ ಆಟೋಮೆಟಿಕ್ಲಿ ಅವ್ರಿಗೆಲ್ಲ ಇಷ್ಟೊಂದು ಹುಡ್ಕೋದಕ್ಕೆ ಆಗೋದಿಲ್ಲ, ಡಿಸೈನ್ ಎಲ್ಲ ಓಕೆ ಆತಂದ್ರೆ ಒಂದೆರಡು ಪೀಸ್ ಹೇಳು, ಮೂರು ಪೀಸ್ ಹೇಳು ಅಂತ ಹೇಳ್ತಾಯಿದ್ರು. ಅದ್ರೊಳಗೆ ನಾನು ಮಾರ್ಜಿನ್ ಇಡ್ತಿದ್ದೆ ಭಾಳ ಕಡಿಮೆ ರೇಟ್, ಒಂದು ಐವತ್ತು ರೂಪಾಯಿ ಮೇಲೆ ಹೋಗ್ತಿರ್ಲಿಲ್ಲ ನಾನು. ಅದರಲ್ಲಿ ಬರ್ತದೆ, ಈಗೂ ಬರ್ತದೆ ಆ್ಯಕ್ಚುಲಿ, ಐವತ್ತು ರೂಪಾಯಿಗಿಂತ ಜಾಸ್ತಿ ಇಡ್ತಿರ್ಲಿಲ್ಲ. ಯಾಕಂದರೆ ಜಾಸ್ತಿ ಇಟ್ಟಿವಂದ್ರೆ ಅಷ್ಟೊಂದು ಸರಿ ಅನ್ಸಲ್ಲ, ತುಂಬ ಜನ ಆರ್ಡ್ರ್ ಕೊಡೋದಿಲ್ಲ ನಿಮ್ಗೆ. ಕಡಿಮೆ ಇಡ್ತಿದ್ದೆ, ಮಿನಿಮಮ್ ಅಂದರೆ ಒಂದು ಐವತ್ತು ರೂಪಾಯಿಗಿಂತ ಜಾಸ್ತಿ ಇಡ್ತಿರ್ಲಿಲ್ಲ. ಸೊ ಅಷ್ಟು ಮಾರ್ಜಿನ್ ಇಟ್ಕೊಂಡೆ ನಾನು ಸೇಲ್ ಮಾಡ್ತಾಯಿದ್ದೆ. ಸೊ ತಿಂಗ್ಳಿಗೆ ತಿಂಗಳಿಗೆ ಏನಿಲ್ಲ ಅಂದರೂ ಒಂದು ಎರಡರಿಂದ ಮೂರು ಸಾವಿರ ರೂಪಾಯಿ ನಾನು ಆರಾಮಾಗಿ ದುಡಿತಿದ್ದೆ. ಸೊ ಅವಾಗ ಅದು ಫಸ್ಟ್ ಇನ್ಕಮ್ ನಂದು, ಆ್ಯಕ್ಚುಲಿ ಲೈಫಲ್ಲೇ ಫಸ್ಟ್ ಇನ್ಕಮ್ ಅನ್ಬೋದು, ಮನ್ಯಾಗ ಕೂತ್ಕೊಂಡು. ಇದು ನಂದು ಬ್ಯಾಂಕ್ ಅಕೌಂಟೆಲ್ಲ ರಿಜಿಸ್ಟರ್ ಮಾಡಿ ಒಂದು ಅಕೌಂಟ್ ಮಾಡಿದ್ದೆ ಅದು ಮೀಶೋದಾಗ ಪ್ರೊಫೈಲ್ನಾಗ. ಸೊ ಖಂಡಿತವಾಗ್ಲೂ ನೀವು ನಂಬೋದಿಲ್ಲ, ನಾನು ತಿಂಗಳಿಗೆ ಒಂದು ಎರಡು ಸಾವಿರ ಮೂರು ಸಾವಿರ ನನ್ನ ಅಕೌಂಟಿಗೆ ಬರ್ತಿತ್ತು. ಆವಾಗಲೇ ನನಗೆ ಅನಿಸಿದ್ದು ಇದು ಆನ್ಲೈನಲ್ಲಿ ನಾವು ಈ ರೀತಿ ಕೂಡ ಸ್ವಲ್ಪ ಸ್ವಲ್ಪ ಅಷ್ಟಪಿಷ್ಟು ವರ್ಕ್ ಮಾಡ್ಬೋದು ಅಂತ. ಸೊ ಈ ರೀತಿ ಆಯಿತು. ಬಟ್ ಆದರೆ ಆವಾಗಿಂದ ಒಂದು ಎರಡು ವರ್ಷ ಮೂರು ವರ್ಷ ನಾನು ಕೆಲಸ ಮಾಡಿದೆ. ಬಟ್ ಇವಾಗ ಅಟ್ ಪ್ರೆಸೆಂಟು ಮೀಶೋದಲ್ಲಿ ಸ್ವಲ್ಪ ಪಾಲಿಸಿಗಳು ಚೇಂಜ್ ಆದವು. ಸೊ ಪಾಲಿಸಿ ಚೇಂಜ್ ಆಗಿರೋದ್ರಿಂದ ಏನಾಯ್ತು ಅಂತಂದರೆ, ಅದರಲ್ಲಿ ನೀವು ನೋಡ್ತಿರ್ಬೋದು ಯಾವುದೊಂದು ಪ್ರಾಡಕ್ಟನ್ನು ಮಾರಕ್ಕಂತ ಬಂದಾಗ ಅದರಲ್ಲಿ ಎರಡು ಪ್ರೈಸ್ ತೋರಿಸುತ್ತದು. ಒಂದು ಪ್ರೈಸು ನಿಮ್ಮದು ಏನಾದ್ರು ಡಿಫೆಕ್ಟಿವ್ ಇದ್ದರೆ ವಾಪಸ್ ತೊಗೋತೀವಿ ಅಂತ ಹೇಳಿ ಸ್ವಲ್ಪ ಹೈ ಇರುತ್ತೆ ಅದು ಪ್ರೈಸು, ಇನ್ನೊಂದು ಕಡಿಮೆ ರೇಟಿಗೆ ಇರ್ತದೆ. ಅಲ್ಲಿನೇ ಏನು ಮಾಡ್ತಿದಾರೆ ಅಂದ್ರೆ ಅವರು ಸ್ವಲ್ಪ ಇದನ್ನು ಮಾಡ್ತಾರೆ, ಕನ್ಫ್ಯೂಸನ್ ಇಡ್ತಾರೆ. ಸೊ ಕನ್ಫ್ಯೂಸ್ ಅಂತಂದರೆ ಸಮ್ಟೈಮ್ಸ್ ಏನು ಮಾಡ್ತೀವಿ ನಾವು, ಕಡಿಮೆ ಪ್ರೈಸದ್ದೇ ನಮ್ಮ ಕಸ್ಟಮರ್ ತೊಗೋತಾರೆ, ನಮಗೂ ಮಾರ್ಜಿನ್ ಜಾಸ್ತಿ ಸಿಗ್ತದೆ ಅಂತ ಹೇಳಿ ನಾವು ಅದನ್ನು ಮಾರ್ತೀವಿ. ಅಲ್ಲಿ ಮೇನ್ ಡಿಫೆಕ್ಟಿವ್ ಏನಾರು ಹೋತಂದ್ರೆ ಪೀಸು, ಸೊ ಅಲ್ಲಿ ಅವರು ರಿಪ್ಲೇಸ್ ಮಾಡೋದಿಲ್ಲ. ಸೊ ಆ ರೀತಿ ಎಲ್ಲ ಇಶ್ಯೂಸ್ಗಳು ಬರ್ತಾವೆ. ಸೊ ಅವಾಗ ಆಟೋಮೆಟಿಕ್ಕಾಗಿ ನಮ್ದಂತ್ರಿ ಕಸ್ಟಮರ್ ಹಾಳಾಗ್ತಾರೆ. ಸೊ ಮತ್ತೊಂದು ಪ್ರೈಸು ಕೂಡ ತುಂಬ ಹೈ ಇತ್ತು ಇವಾಗ, ಇವಾಗಿಂದ ಆ್ಯಕ್ಚುಲಿ ಹೇಳ್ತಾ ಇರೋದು ಕಂಪೇರ್ ಟು ಮೊದಲಿನಕ್ಕಿಂತ ಇವಾಗ ಸ್ವಲ್ಪ ಪ್ರೈಸ್ ಹೈ ಮಾಡ್ಯಾರ. ಆ್ಯಂಡ್ ಕ್ವಾಲಿಟಿ ಒಳಗೂ ಕೂಡ ಅಷ್ಟೊಂದು ನೀವು ಇದನ್ನು ಮಾಡೋಂಗಿಲ್ಲ. ಸುಮಾರು ಟೈಮು ಕೆಲವರಿಗೆ ಡಿಫೆಕ್ಟಿವ್ ಕೂಡ ಬಂದಿತ್ತು. ಮೀಶೋ ಸರಿ ಇಲ್ಲ ಅಂತ ನಾನು ಹೇಳೋದಿಲ್ಲ, ಮೀಶೋ ಒಂದು ಬ್ರ್ಯಾಂಡು. ಮೀಶೋದಲ್ಲಿ ರಿ ಸೆಲ್ಲರ್ಸ್ ಇರ್ತಾರೆ, ಮಾರೋರು ಇರ್ತಾರೆ. ಅವರು ತಮ್ಮ ಪ್ರಾಡಕ್ಟ್ಗಳನ್ನ ಕೆಲವರು ಜೆನ್ಯೂನ್ ಆಗಿ ಕಳಿಸೋದಿಲ್ಲ, ಕೆಲವರು ಅಂತ ಹೇಳ್ತಾ ಇರೋದು. ಮೀಶೋ ಬ್ರ್ಯಾಂಡ್ ಚೆನ್ನಾಗಿದೆ, ಮೀಶೋದು ಬ್ರ್ಯಾಂಡ್ ಚಲೋ ಅದ, ಬಟ್ ಆದ್ರೆ ಅದರೊಳಗಿರುವಂಥ ಸೆಲ್ಲರ್ಸ್ ಏನು ಬರ್ತಾರೆ, ಹೆಂಗೆ ಅಮೆಝಾನ್ ಇರ್ತದೆ ಒಂದು ಬ್ರ್ಯಾಂಡ್ ಅದು, ಅದ್ರ ಒಳಗಡೆ ನಾವು ಹೋಗಿ ಆ್ಯಸ್ ಅ ಸೆಲ್ಲರಾಗಿ ಕೆಲಸ ಮಾಡ್ತೀವಿ, ಅಥವಾ ನಾವು ಒಂದು ಬೇರೆ ಒಂದು ಇದು ಅಫಿಲಿಯೇಟ್ ಮಾರ್ಕೆಟಿಂಗ್ ವರ್ಕು ಮಾಡ್ಬೋದು, ಅಲ್ಲಿ ಅಲ್ಲಿ ಕೂಡ ರೀಸೆಲ್ಲಿಂಗ್ ಮಾಡ್ಬೋದು ನೀವು ಏನಾದರೂ ಒಂದು ಪ್ರಾಡಕ್ಟ್ಗಳನ್ನ. ಸೊ ಅದೇ ರೀತಿಯೇ ಇರುತ್ತೆ. ಸೊ ಮೀಶೋ ಇಲ್ಲಿ ತಪ್ಪು ಅಂತ ನಾನು ಹೇಳೋದಿಲ್ಲ, ಬಟ್ ಆದರೆ ಸೆಲ್ಲರ್ಸ್ ಏನಿದ್ದಾರೆ ಸ್ವಲ್ಪ ಮಿಸ್ಟೇಕ್ ಮಾಡ್ಲಿಕ್ಕೆ ಶುರು ಮಾಡಿದರು. ಸೊ ಹೀಗಾಗಿ ನನಗೆ ಅನ್ನಿಸ್ತು, ಇಲ್ಲಿ ನಾನು ಒಂದು ತಿಂಗಳಿಗೆ ಒಂದು ಇದರಲ್ಲಿ ಐವತ್ತು ರೂಪಾಯಿ ದುಡಿತಿದ್ದೆ ಒಂದು ಆರ್ಡ್ರಲ್ಲಿ. ನಾನು ನಂದೇ ಸ್ಟಾರ್ಟ್ ಮಾಡಿದೆ ಆಮೇಲೆ. ಸೊ ಹೊಲಿಗೆ ಕೆಲಸ ನಂದು ಏಳನೇ ತರಗತಿಯಿಂದ ನಾನು ಮಾಡ್ತಾಯಿದ್ದೆ. ಇಷ್ಟೊಂದು ಓದಿದರೂ ಕೂಡ ಬಟ್ ಪ್ರತಿ ರಜೆಗೆ ನಾವು ಟೈಲ್ರಿಂಗ್ ಕಲಿತಿದ್ವಿ. ಸೊ ಆ ಟೈಮ್ನಾಗೆಲ್ಲ ಸುಮಾರು ಮಕ್ಕಳೆಲ್ಲ ಹೊರಗಡೆ ಪಿಕ್ನಿಕ್ಕೆಲ್ಲ ಹೋಗ್ತಾಯಿದ್ರು. ಬಟ್ ನಮ್ಮನೇಲಿ ನಮ್ಮ ತಂದೆ ತಾಯಿ ಯಾವತ್ತೂ ನಮ್ಗೆ ಅಷ್ಟೊಂದೆಲ್ಲ ಹೊರಗಡೆ ಪಿಕ್ನಿಕ್ಕೆಲ್ಲ ಓಡಾಡಿಸಿಲ್ಲ. ಸೊ ಬಟ್ ಆದರೆ ನಮಗೆ ರಜಾ ಬಂತಂದ್ರೆ ಒಂದೇ ಒಂದಂದರೆ ನಾವು ಟೈಲ್ರಿಂಗ್ ಬ್ಯಾಗ್ ಹಾಕ್ಕೊಂಡು ನಾವು ಹೋಗೇ ಬಿಡ್ತಿದ್ವಿ ಕಲಿಯಾಕ. ಏನೇ ಇದ್ರೂ ಟೈಮ್ ಪಾಸ್ ಅಲ್ಲೇ ನಮ್ಮದು ಮಧ್ಯಾಹ್ನ. ಸೊ ಮಧ್ಯಾಹ್ನ ಊಟನೂ ಅಲ್ಲೇ ತೊಗೊಂಡು ಹೋಗ್ತಿದ್ವಿ, ಊಟ ಮುಗಿಸ್ಕೊಂಡು ಮನೆಗೆ ಬರ್ತಿದ್ವಿ. ಆವಾಗ ಒಂದೇ ಒಂದು ಗೋಲ್ ಇತ್ತು, ಟೈಲ್ರಿಂಗು ಕತ್ರಿ ಅನ್ನೋದು ಇದೆರಡು ತೊಗೊಂಡು ಸಾಮಾನು ತೊಗೊಂಡು ಅದೇ ನನ್ನ ಜೀವನ, ಮೇ ಬಿ ಇದರಲ್ಲಿ ಮುಂದುವರಿತೀನಿ ಅಂತ ನಾನು ಅಂದ್ಕೊಂಡಿದ್ದೆ. ಆ ಟೈಮ್ನಾಗ ನಾನು ಸೀರೆ ಮೇಲೆ ಕಸೂತಿ ಹಾಕೋದು ಕೂಡ ಕಲ್ತಿದ್ದೆ. ಸೊ ಸ್ವಲ್ಪ ಸಣ್ಣ ಸಣ್ಣದಾಗಿ ನನ್ನ ಕ್ಯೂರಿಯಾಸಿಟಿ ಸ್ಟಾರ್ಟ್ ಆಗಿತ್ತು. ಸೊ ಹೊಲಿಗೆ ಕೆಲಸ ಇವಾಗ ನಾನು ಮ ಇಷ್ಟು ವರ್ಷ ಆದಮೇಲೆ ಹೊಲಿಗೆ ಕೆಲಸ ಬಿಟ್ಟಿದ್ದೆ ನಾನು, ಓದು ಇದರಲ್ಲಿ ಬಿಟ್ಟಿದ್ದೆ, ತುಂಬ ವರ್ಷ ಆಯಿತು. ನಾನು ಈ ಕಡೆ ಡೆಲ್ಲಿ ಬಂದು ಒಂದು ಹದಿನಾಲ್ಕು ವರ್ಷ ಆಯಿತು. ನಾನು ಯಾವತ್ತೂ ಹೊಲಿಗೆ ಮಷಿನ್ಗೆ ಕೈ ಹಾಕಿರಲಿಲ್ಲ, ನಾನು ಸ್ಟಾರ್ಟ್ ಮಾಡಿರಲಿಲ್ಲ. ಬಟ್ ಆದರೆ ಯಾವಾಗ ಮದುವೆ ಆಯಿತು ಸ್ವಲ್ಪ ಜೀವನ ಬದಲಾಯಿತು. ಸೊ ಮತ್ತೆ ನಾನು ಇದು ಇದಕ್ಕೆ ಬರಬೇಕಾಯ್ತು. ಬಟ್ ಏನು ತೊಂದರೆ ಇಲ್ಲ, ಯಾವುದು ನಿಮ್ಗೆ ಇಷ್ಟ ಇರುತ್ತೋ, ಯಾವ್ದು ನಿಮ್ಗೆ ಮಾಡೋದಕ್ಕೆ ಇಷ್ಟ ಇದೆಯೋ ಆ ಕೆಲಸ ನೀವು ಮಾಡ್ಬೋದು. ಬಟ್ ಮೀಶೋದಲ್ಲಿ ಈ ರೀತಿ ಪ್ರಾಬ್ಲಮ್ಸ್ಗಳು ಬರೋದಕ್ಕೆ ಶುರುವಾಯಿತು. ಸೊ ನನ್ನ ಒಂದು ಕಸ್ಟಮರ್ಸ್ ಕೂಡ ಡೌನ್ ಆಗೋಕ್ಕೆ ಶುರುವಾಯಿತು. ಕೆಲವು ಪ್ರಾಡಕ್ಟ್ಗಳನ್ನ ಅವ್ರು ಆರ್ಡ್ರ್ ಮಾಡಿದರು ಕಡಿಮೆ ಪ್ರೈಸಿಗೆ, ಅಥವಾ ಹೈ ಪ್ರೈಸಿಗೆ ಹೇಳಿದರೆ ಅವ್ರು ತೊಗೊಳ್ಳೋದೇ ಇಲ್ಲ, ಕಡಿಮೆ ಪ್ರೈಸಿಗೆ ಹೇಳಿದರೆ ತೊಗೊಂಡ್ರು. ಸಮ್ಟೈಮ್ಸ್ ಅದು ಕರೆಕ್ಟಾಗಿ ಅವ್ರಿಗೆ ಇದನ್ನಾಗಲಿಲ್ಲ, ಒಳ್ಳೆ ಪ್ರಾಡಕ್ಟ್ ರೀಚ್ ಆಗಲಿಲ್ಲ. ಸೊ ಹೀಗಾಗಿ ನಾನೇನು ಮಾಡಿದೆ, ಇದ್ರಲ್ಲಿ ಟೈಮ್ ಅಂತ ಎಷ್ಟು ಕೊಟ್ಟ ಕೊಡ್ತೀವಿ ನಾವು, ಸೊ ಇದಕ್ಕಿಂತ ಯಾಕೆ ನಮ್ಮದೇ ಆದಂಥ ಸ್ಟಾರ್ಟ್ ಮಾಡಬಾರ್ದು ಒಂದನ್ನ ಓನು ಅಂತ. ಸೊ ಹೀಗಾಗಿನೇ ನಾನು ಹಿಂದಿನ ವಿಡಿಯೋದಾಗ ನಿಮ್ಗೆ ನೋಡಿಲ್ಲ ಅಂದ್ರೆ ನೋಡಿರಿ, ರಜಾಯಿ ಎಲ್ಲ ಈ ಕಡೆ ನಾರ್ತ್ ಇಂಡಿಯಾದಾಗ ಏನು ಈ ಕಡೆ ಎಲ್ಲ ಏನೇನು ಮಾಡ್ತಾರೆ ಅದನ್ನು ನೋಡ್ತಿದ್ದೆ ನಾನು. ಸೊ ಈ ಕಡೆ ಎಲ್ಲ ನಾನು ರಜಾಯಿ ಮಾಡೋದೆಲ್ಲ ಕಲಿತೆ, ಮನ್ಯಾಗ ಕೂತ್ಕೊಂಡು ಮಗನ ತೊಗೊಂಡು. ಸೊ ಹೆಂಗೆ ಹೊಲಿತಾರೆ ಹೆಂಗೆ ಮಾಡ್ತಾರೆ ಅಂತ ಹೇಳಿ. ಸೊ ಅವ್ಕದ್ದು ಆರ್ಡ್ರು ಬಂದಿರ್ತಾವೆ, ನಾವು ಹೆಂಗೆ ಹೊಲಿತೀವಿ, ನಾವು ಕ್ವಾಲಿಟಿ ಹೆಂಗೆ ಕೊಡ್ತೀವಿ, ಫಿನಿಶಿಂಗ್ ಹೆಂಗಿರ್ತದೆ, ಅದ್ರ ಮೇಲೆ ಕೂಡ ನಮ್ಗೆ ಆರ್ಡರ್ಸ್ಗಳು ಸಿಗ್ತಾವೆ ಇಲ್ಲೇ. ಸೊ ಅದನ್ನು ಕೂಡ ನಾನು ಇಲ್ಲಿ ಕೆಲಸ ಮಾಡ್ತಾಯಿದ್ದೀನಿ ಈಗ. ಸೊ ಇದು ನಂದು ಕಂಪ್ಲೀಟ್ ಮೀಶೋದು ಜರ್ನಿ ಇತ್ತು ಈ ರೀತಿಯಾಗಿ. ನಂತರ ನಾನೇನು ಮಾಡಿದೆ ಅಂದರೆ ಅಲ್ಲಿ ಮಾರೋದನ್ನು ಬಿಟ್ಟೆ, ನನ್ನದೇ ಆದಂಥ ಓನ್ ಸ್ಟಾರ್ಟ್ ಮಾಡಿದೆ. ಟೈಲರಿಂಗ್ ಸೈಡ್ ಬೈ ಸೈಡ್ ನಾನು ವರ್ಕ್ ಮಾಡ್ತಾ ಇರ್ತೀನಿ. ಸೊ ಇದನ್ನು ಆನ್ಲೈನ್ ಕೂಡ ನಾನು ವರ್ಕ್ ತೊಗೊಂಡು ಮಾಡ್ತಾಯಿದ್ದೀನಿ ಈಗ. ರೀಸೆಂಟಾಗಿ ಫಸ್ಟ್ ನಾನು ಯಾವಾಗ ಅಂದರೆ ನಂದು ಒಂದು ಮೂರರಿಂದ ನಾಲ್ಕು ತಿಂಗಳಾಗಿತ್ತು ಪ್ರೊಫೈಲ್ ಮಾಡಿ, ಬಟ್ ಅಷ್ಟೊಂದು ಕಾನ್ಸಂಟ್ರೇಟ್ ಮಾಡಿರಲಿಲ್ಲ. ಬಟ್ ಆದರೆ ನಿಮ್ಗೆ ಮಧ್ಯದಾಗ ಹೇಳುವಾಗನ ನನಗೂ ತಲೆಯಲ್ಲಿ ಬಂತು, ನಾನು ಯಾಕೆ ಒಂದು ಅಕೌಂಟ್ ಕ್ರಿಯೇಟ್ ಮಾಡಬಾರ್ದು ಅಂತ ಹೇಳಿ. ಸೊ ಮಾಡಿದ್ದೆ. ಸೊ ಫಸ್ಟ್ ಆರ್ಡ್ರ್ ಬಂದದ ನನಗೆ. ಸೊ ಯಾವ್ದು ಆರ್ಡ್ರ್ ಬಂದಿದೆ, ಏನು ಅದರಲ್ಲಿ ಏನು ದುಡ್ಡು ಡಿಸೈಡ್ ಆಗಿದೆ, ನೆಕ್ಸ್ಟ್ ವೀಡಿಯೋದಾಗ ಶೇರ್ ಮಾಡ್ತೇನಂತ.
ಸೊ ಇವಾಗ ನಿಧಾನವಾಗಿ ನಾನು ನನ್ನದೇ ಆದಂಥ ಓನ್ ಸ್ಟಾರ್ಟ್ ಮಾಡ್ಲಿಕ್ಕತ್ತೇನೆ. ಇದು ಟೈಲರಿಂಗ್ ಬೇಸ್ ಮೇಲೇ ಸ್ಟಾರ್ಟ್ ಮಾಡ್ತಾಯಿದ್ದೆ. ಅದಕ್ಕೆ ರೀಸೆಂಟಾಗಿ ಒಂದು ವೀಡಿಯೋ ಹಾಕಿದ್ದೆ ನಾನು, ಮನೇಲಿ ಕೂತ್ಕೊಂಡು ನೀವು ಯಾವ್ಯಾವ ರೀತಿ ಟೈಲರಿಂಗ್ ಕ್ಲಾಸಸ್ನ ಅಥವಾ ಟೈಲರಿಂಗಲ್ಲೇ ಮುಂದುವರಿಬೋದು ಅಂತ ಹೇಳಿ ಶ್ರೇಯಾ ಟೆಕ್ ಚಾನಲ್ದಾಗ ನಾನು ಹೇಳ್ಕೊಟ್ಟಿದ್ದೆ ಎಲ್ರಿಗೂ. ಸೊ ಅದನ್ನೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ ಇವಾಗ. ಯಾರಾದರೂ ನೋಡ್ತಾ ಇಲ್ಲ ಅಂದರೆ ವೀಡಿಯೋಸ್ ನೋಡ್ತೀರಿ, ಒಂದು ಕಂಪ್ಲೀಟ್ ಸೀರೀಸ್ ಬರುತ್ತೆ ಹೇಗೆ ನಾವು ಆನ್ಲೈನು ಅರ್ನ್ ಮಾಡ್ಬೋದು ಅಂಥೇಳಿ. ಸ್ಯಾಂಪಲಾಗಿ ನಾನು ಇದೊಂದು ಡೋನಟ್ ಪಿಲ್ಲೋ ಮಾಡಿ ಕಳಿಸಿದ್ದೆ. ಸೊ ಇದು ಓಕೆ ಆಗಿತ್ತು. ಇದು ಓಕೆ ಆದ ತಕ್ಷಣವೇ ನಾನು ಇದ್ರದ್ದು ಕೂಡ ಆರ್ಡರ್ಸ್ಕೊಂಡು ಕಂಪ್ಲೀಟ್ ಮಾಡಿದ್ದೆ. ಅದು ತುಂಬ ಒಂದು ಎರಡು ತಿಂಗಳು ಮೂರು ತಿಂಗಳಾಯ್ತು ಆ್ಯಕ್ಚುಲಿ. ಸೊ ಇದನ್ನು ನಾನು ಈ ರೀತಿ ಕೆಲಸ ಮಾಡ್ತೀನಿ ಮನೆಯೊಳಗೆ. ಸುಮಾರು ಜನ ಕೇಳ್ತಾಯಿದ್ರಿ ನೀವೇನು ಮಾಡ್ತೀರಿ ಮನೆಯೊಳಗೆ ಕೆಲಸ ಅಂತ. ಈ ರೀತಿ ಹೊಸ ಹೊಸ ಡಿಸೈನ್ದು ಏನಾದ್ರು ಒಂದು ನಾವು ಡಿಫ್ರೆಂಟಾಗಿ ಏನಾದರೂ ಹೊಲಿಗೆ ಹೊಲ್ದೀವಂದ್ರೆ ಸೊ ಅವುಗಳದ್ದು ಡಿಮ್ಯಾಂಡ್ ಇರ್ತದೆ. ಸೊ ಇದನ್ನು ನಾನು ಅರೌಂಡು ಫಿಫ್ಟಿ ಪೀಸಸ್ಸು ಸಣ್ಣ ಸಣ್ಣವು ಮಾಡಿ ಕಳಿಸಿದ್ವಿ. ಸೊ ಅದ್ರದ್ದು ನನಗೆ ಪೇಮೆಂಟ್ ಬಂದಿತ್ತು. ಅದು ತುಂಬ ಒಂದು ಮೂರು ನಾಲ್ಕು ವರ್ಷದ, ಬಟ್ ಇದು ನಂದು ಫಸ್ಟ್ ಪೇಮೆಂಟ್ ಅಂತ ಹೇಳಬೇಕು. ಜೆನ್ಯೂನ್ ಆಗಿ ಒಂದು ಸಣ್ಣ ಒಂದು ಆರ್ಡರ್, ಅದು ಭಾಳ ಕ್ಯೂಟ್ ಒಂದು ಆರ್ಡರ್ ಬಂದದ್ದು ಇದು. ಸೊ ಇದನ್ನು ನನಗೆ ಸ್ಯಾಂಪಲ್ ಕಳ್ಸೋದಕ್ಕೆ ಹೇಳಿದರು. ಸೊ ಹಿಂಗಾಗಿ ಇದನ್ನು ಮಾಡಿದ್ವಿ ನಾವು. ಇದು ಏನಿಲ್ಲ, ಇದ್ರೊಳಗಡೆ ನಾನು ಏನು ಹತ್ತಿ ಹಾಕಿನಲ್ಲ, ಇದೆಲ್ಲ ವೇಸ್ಟ್ ಮಟೀರಿಯಲ್ ಹಾಕಿರೋದು. ಇದು ಹೊರೊಳಗೆ ಏನು ಹಳ್ಳಿನ ಅದ, ಬಟ್ ಅದನ್ನು ನಾವು ತೆಲುಗುಂಬ ಯೂಸ್ ಮಾಡ್ತೀವಲ್ಲ, ನಮಗೆ ಬ್ಯಾಡ ಅಂತ ತೆಲುಗುಂಬ ಒಗೆದಿರ್ತೀವಿ. ಅದು ಫೈಬರ್ ರೂಯಿ ಅಂತ ಹೇಳ್ತಾರೆ, ಫೈಬರ್ ಹತ್ತಿ ಅಂತ ಹೇಳ್ತಾರೆ. ಇವಾಗೆಲ್ಲ ಸ್ವಲ್ಪ ಹಿಂಗೆ ಸ್ಮೂತ್ ಇರ್ತದೆ. ಸೊ ಅದನ್ನು ಯೂಸ್ ಮಾಡೀನಿ, ಇದ್ರೊಳಗೆ ವೇಸ್ಟ್ ಇರುವಂಥದ್ದು ಅದನ್ನೇ ತಂದು ಹಾಕಿ ಇದನ್ನು ಈ ರೀತಿ ನಾನು ಹೊಲಿಗೆ ಹೊಲ್ತೀನಿ. ಸೊ ತುಂಬ ಚೆನ್ನಾಗಿ ಬಂದಿತ್ತು, ತುಂಬ ಜನ ಇಷ್ಟಪಟ್ಟರು ಇದನ್ನು. ಕಲರ್ ಕಾಂಬಿನೇಷನ್ ಹೇಳಿ ಹೇಳಿ ಮಾಡಿಸಿದ್ರು. ಸೊ ಹೀಗಾಗಿ ನನಗೆ ಅರ್ನಿಂಗ್ ಕೂಡ ಜಾಸ್ತಿ ಆಯ್ತು ಇದ್ರೊಳಗೆ. ಇದನ್ನೇ ನಾನು ಕಟ್ ಮಾಡುವಾಗ ಹೆಂಗೆ ಹೊಲಿಬೇಕು ಅನ್ನೋದು ಕೂಡ ಶೂಟ್ ಮಾಡಿದ್ದೆ. ಅದರದ್ದೇ ವೀಡಿಯೋನೇ ಈ ಚಾನಲ್ದಾಗ ನಾನು ಹಾಕಿದ್ದೆ. ಸೊ ಸುಮಾರು ಜನ ನೋಡಿದಿರಿ ಇಲ್ವೋ, ನೋಡಿ ನೋಡ್ರಿ ಅದನ್ನು ಹೋಗಿ. ಸೊ ಆ ರೀತಿ ಕೂಡ ನೀವು ಡಿಫ್ರೆಂಟ್ ಡಿಫ್ರೆಂಟಾಗಿ ವರ್ಕ್ ಮಾಡ್ಬೋದು. ಇದು ನಂದು ಮೀಶೋದಲ್ಲಿರುವಂಥ ಜರ್ನಿ. ಸೊ ಸ್ಟಾರ್ಟಿಂಗಲ್ಲಿ ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ದುಡ್ಡು ಕೂಡ ಅರ್ನ್ ಮಾಡಿದ್ದೆ ಒಂದು ಎರಡು ಮೂರು ವರ್ಷ. ಬಟ್ ಇವಾಗ ನಾನು ಅರ್ನ್ ಮಾಡ್ಲಿಕ್ಕತ್ತಿಲ್ಲ ಕಂಪ್ಲೀಟ್. ನಾನು ಮೀಶೋನ ಬಿಟ್ಟ ಬಿಟ್ಟೇನಿ ಈಗ. ನಾನು ಕೂಡ ಶಾಪಿಂಗ್ ಮಾಡೋದು ತುಂಬ ಕಡಿಮೆ ಈಗಲ್ಲೇ. ಬಟ್ ಆದರೆ ನನಗೆ ಏನೋ ಒಂದು ಡ್ರೆಸ್ ಬೇಕು, ಏನೋ ಒಂದು ಎಲ್ಲೋ ಏನಾದರೂ ನೋಡಿದೆ ಅಂತಂದ್ರೆ ನಾನು ಅದನ್ನು ರೀಕ್ರಿಯೇಟ್ ಮಾಡ್ಕೋತೀನಿ, ನಾನು ಹೊಲಿತೀನಿ, ನಾನು ಇದನ್ನು ಟ್ರೈ ಮಾಡ್ತಿರ್ತೀನಿ. ಸೊ ಬಟ್ ಆದರೆ ಆನ್ಲೈನಾಗೆ ಕೆಲಸ ಸಿಗ್ತದೆ. ಆ್ಯಂಡ್ ಇಲ್ಲಿ ಒಂದು ಮಾತು ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಸುಮಾರು ಜನರಿಗೆ ಒಂದು ಡೌಟ್ ಇರ್ತದೆ, ಇದು ವರ್ಕ್ ಫ್ರಮ್ ಹೋಮು ಅಂತ ಹೇಳಿ ಆನ್ಲೈನ್ ವರ್ಕ್ ಸಿಗ್ತದ, ಈ ರೀತಿ ಹೊಲಿಗೆ ಕೆಲಸ ಆಯಿತು, ಬೇರೆ ಯಾವುದೇ ಕೆಲಸ ಆಯಿತು. ಸೊ ನನ್ನ ಪ್ರಕಾರ ನನ್ನ ಅನುಭವ ಹೇಳ್ತಾ ಇದ್ದೀನಿ, ನಾನು ಇವಾಗ ದುಡಿತಾ ಇದ್ದೀನಿ ನಿಮ್ಮ ಕಣ್ಮುಂದಾದ. ಸೊ ಇದೆಲ್ಲ ಆನ್ಲೈನ್ ವರ್ಕ್ ಮಾಡುವಂಥದ್ದು, ಇದು ವರ್ಕ್ ಫ್ರಮ್ ಹೋಮೇ ಇದು. ಸುಮಾರು ಜನ ಏನು ಮಾಡ್ತಾರಂದ್ರೆ, ನೀವು ಒಂದು ಮಾತು ತಲೆಯಲ್ಲಿ ಇಟ್ಕೊಂಡ್ಬಿಡ್ರಿ, ಕಂಟೆಂಟ್ ಅಂತ ಬಂದಾಗ ಯೂಟ್ಯೂಬ್ನ್ಯಾಗ ಕೆಟ್ಟದಾಗಿ ಹೇಳಿದರೆ ನಮ್ಮನ್ನು ನೋಡ್ತಾರೆ ಮಂದಿ ಅಂತ ಹೇಳಿ ಕೂಡ ತುಂಬ ಜನ ಬರ್ತಾರೆ. ಓಕೆ, ಏನಾದರೂ ಒಂದು ಕಂಟೆಂಟ್ ಇವಾಗ ವರ್ಕ್ ಫ್ರಮ್ ಹೋಮ್ ಅಂತ ಹೇಳಿ ಒಂದು work from home online earning ಅಂತ ಹೇಳಿ ನಾವೇನಾದರೂ ದುಡಿತಾ ಇದ್ದೀವಿ ಅಂತ ಹೇಳಿ ಅದ್ರ ಬಗ್ಗೆ ಅಥವಾ ಜಾಬ್ ಕೊಡ್ಸೋದ್ರ ಬಗ್ಗೆ ಆಯಿತು, ಯಾವುದಾದ್ರೂ ಒಂದು ಇದನ್ನು ಇನ್ಫಾರ್ಮೇಷನ್ ಕೊಡ್ತಾ ಇರ್ತೀವಿ ಅಂತ ಅಂದ್ಕೊಳ್ಳಿ. ಅದನ್ನ ಅವ್ರು ಪಾಸಿಟಿವ್ ಆಗಿ ಅಂತೂ ಕೊಡೋಕ್ಕಾಗಲ್ಲ. ಓಕೆ, ಯಾಕಂದರೆ ಅವ್ರಿಗೆ ಅಷ್ಟೊಂದು ನಾಲೆಜ್ ಇರಲ್ಲ. ಅವ್ರು ಏನು ಮಾಡ್ತಾರೆ, ನೆಗೆಟಿವಲ್ಲಿ ಕೂಡ ಮಾತಾಡೋಕ್ಕೆ ಶುರು ಮಾಡ್ತಾರೆ. ಯಾಕಂದರೆ ಅವ್ರಿಗೆ ಅಪೋಸಿಟ್ ಆಗಿ ಮಾತಾಡಿದರೆ ಜಾಸ್ತಿ ಕಾಮೆಂಟ್ಸ್ಗಳು ಬರುತ್ತೆ, ಜಾಸ್ತಿ ಹೈಲೈಟ್ಸ್ ಬರುತ್ತೆ ಅನ್ನೋದಕ್ಕೆ. ಓಕೆ, ಸೊ ಯೂಟ್ಯೂಬರಾಗಿ ನೀವೇನಾದರೂ ವರ್ಕ್ ಮಾಡ್ತಾಯಿದ್ರೆ ನಿಮ್ಗೆ ಗೊತ್ತಿರ್ಬೋದು, ಬಟ್ ಆ ರೀತಿ ಕಾಂಪಿಟೇಷನ್ ಎಲ್ಲ ನಾನು ಮಾಡೋಕ್ಕೆ ಹೋಗೋದಿಲ್ಲ. ರೀಸೆಂಟಾಗಿ ಒಬ್ರದ್ದು ನಾನು ವೀಡಿಯೋ ನೋಡಿದ್ದೆ, ವಿದೌಟ್ ಪ್ರೂಫ್ ಅವ್ರು ನಿಮ್ಗೆ ಹೇಳ್ತಾಯಿದ್ರು ಈ ರೀತಿ ಇದೆ, ಹಾಗಿದೆ, ಹೀಗಿದೆ ಅಂತ ಹೇಳಿ. ನನಗನ್ಸುತ್ತೆ ಪ್ರಾಕ್ಟಿಕಲಿ ಆಗಿ ನಿಮಗೆ ಒಂದು ಎಲ್ಲಿವರೆಗೂ ಅನುಭವ ಆಗೋದಿಲ್ವೋ ಅಂದರೆ, ನಾನು ಹೇಳ್ತಾ ಇರೋದು ಎಲ್ಲಾದರೂ ದುಡ್ಡು ಕೇಳಿದ್ರೆ ದುಡ್ಡು ಕೊಡಬಾರ್ದು, ಯಾರಾದರೂ ಇನ್ವೆಸ್ಟ್ಮೆಂಟ್ ಕೇಳಿದರೆ ಇನ್ವೆಸ್ಟ್ಮೆಂಟ್ ಮಾಡಬಾರ್ದು, ಅಷ್ಟಾದರೂ ಬುದ್ಧಿ ನಮಗಿರಬೇಕು. ಇಲ್ಲಿ ಸುಮಾರು ಜನ ತಿಳುವಳಿಕೆ ಇರೋರು ಕೂಡ ಒಂದು ಕಂಟೆಂಟ್ ಮಾಡೋದಕ್ಕಂತಾನೆ ವರ್ಕ್ ಫ್ರಮ್ ಹೋಮ್ ಹಂಗಿರುತ್ತೆ ಹಿಂಗಿರುತ್ತೆ ಅಂತ ಹೇಳಿ ಹೇಳ್ತಾರೆ. ಹಾಗಾದರೆ ಇಷ್ಟೊಂದು ವರ್ಕ್ ಫ್ರಮ್ ಹೋಮ್ಗಳು ಹೆಂಗೆ ಬರ್ತಾಯಿದ್ವು, ಎಲ್ಲಿಂದ ಬರ್ತಾಯಿದ್ವು? ಪ್ರತಿಯೊಬ್ಬರು ಕೂಡ ಇದನ್ನು ಮಾಡೋದಿಲ್ಲ, ಮೋಸ ಮಾಡೋದಿಲ್ಲ. ಒಳ್ಳೆ ಒಳ್ಳೆ ವೆಬ್ಸೈಟಿಗೆ ಹೋಗಿ ನಾವು ಅಪ್ಲೈ ಮಾಡಿದರೆ ನಮ್ಗೆ ಕೆಲಸ ಜೆನ್ಯೂನ್ ಸಿಕ್ಕ ಸಿಗ್ತದೆ. ಆ್ಯಂಡ್ ನಿಮ್ಮ ಮುಂದೆ ನಾನೇ ಸಾಕ್ಷಿ ಇದ್ದೀನಿ, ನಾನು ಸುಮಾರು ಒಂದು ಕಂಪ್ನೀಸದ್ದು ರಿವರ್ಟ್ಗಳನ್ನ ತೋರಿಸಿರ್ತೀನಿ ನಿಮ್ಗೆ. ಸೊ ಅದಕ್ಕೆ ಹೇಳ್ತಾ ಇರೋದು, ಆನ್ಲೈನ್ ಅಂತ ಬಂದಾಗ ಸ್ವಲ್ಪ ಸಚೇತಾಗಿರಿ ಅಂತ ಕೂಡ ಹೇಳಿರ್ತೀನಿ. ಬಟ್ ಆದರೆ ಇಲ್ಲಿ ವರ್ಕ್ ಮಾಡೋದು ತುಂಬ ಈಸಿ ಇರ್ತದೆ. ಆ್ಯಂಡ್ ನಾನಿವಾಗ ಆನ್ಲೈನಲ್ಲೇ ಇದನ್ನ ಆರ್ಡ್ರ್ ತೊಗೊಂಡಿರೋದು, ಏನು ನನಗೆ ಇವಾಗ ರೀಸೆಂಟಾಗಿ ಆರ್ಡ್ರ್ ಬಂದಿದೆ. ಸೊ ಅದು ಏನು ಬಂದದ, ಏನು ನಾನು ಇವಾಗ ನಿನ್ನೆ ಕ್ಲಾತ್ ಕೂಡ ತೊಗೊಂಡು ಬಂದೀನಿ ಬಟ್ಟೆನ. ಸೊ ಇನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಆ ಕೆಲಸನ, ಅದನ್ನು ಕೂಡ ಶೇರ್ ಮಾಡ್ತೀನಿ ನಿಮ್ಮ ಜೊತೆಗೆ. ಆ್ಯಂಡ್ ಹೆಂಗೆ ನಾನು ಕೆಲಸ ತೊಗೊಂಡೆ, ಎಲ್ಲಿ ಕೆಲ್ಸ ಎಲ್ಲಿಂದ ತೊಗೊಂಡ್ವಿ, ಎಲ್ಲೆಲ್ಲ ನನ್ನ ಅಕೌಂಟ್ಗಳು ಕ್ರಿಯೇಟ್ ಅದಾವು, ಎಲ್ಲ ಇನ್ಫಾರ್ಮೇಷನ್ನ ಇನ್ನು ಬರುವಂಥ ವೀಡಿಯೋದಾಗ ಶೇರ್ ಮಾಡ್ತೀನಿ. ಸೊ ಮೀಶೋದಾಗ ನನ್ನ ಎಕ್ಸ್ಪೀರಿಯನ್ಸ್ ತುಂಬ ಚೆನ್ನಾಗಿತ್ತು, ಇಲ್ಲ ಅಂತ ನಾನು ಹೇಳಲ್ಲ. ಬಟ್ ಆ್ಯಟ್ ಪ್ರೆಸೆಂಟ್ ಅವ್ರದ್ದು ಏನು ಇವಾಗ ಪ್ರಾಡಕ್ಟ್ಗಳು ಸ್ವಲ್ಪ ಹೈ ಇದೆ, ಮತ್ತು ಸರ್ವೀಸ್ ರಿಲೇಟೆಡು ಸ್ವಲ್ಪ ನನಗೆ ಅಷ್ಟೊಂದು ಇದನ್ನು ಇಷ್ಟ ಆಗಲಿಲ್ಲ. ಸೊ ಹೀಗಾಗಿ ಬಿಟ್ಟಿದ್ದೀನಿ. ಬಾಕಿ ಯಾರಾದರೂ ರೀಸೆಲ್ಲಿಂಗ್ ವರ್ಕ್ ಮಾಡ್ತೀವಿ ಅಂತಂದರೆ ಮೀಶೋಗೆ ನೀವು ಜಾಯ್ನ್ ಆಗ್ಬೋದು. ನಾನು ಹೇಳೋದು ಒಂದಂದ್ರೆ, ತುಂಬ ಬಡವರು ಇದ್ದೀವಪ್ಪ, ನಮ್ಮ ಹತ್ರ ದುಡ್ಡಿಲ್ಲ, ನಾವು ಇನ್ವೆಸ್ಟ್ಮೆಂಟ್ ಮಾಡೋಕ್ಕಾಗಲ್ಲ, ಬಟ್ ನಮಗೆ ದುಡ್ಡು ದುಡಿಬೇಕಂತ ಅಂದ್ಕೊಂಡಿದ್ರೆ ರೀಸೆಲ್ಲಿಂಗ್ ವರ್ಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿರಿ. ರೀಸೆಲ್ಲಿಂಗ್ ಸುಮಾರು ಪ್ಲ್ಯಾಟ್ಫಾರ್ಮ್ಗಳಿದಾವೆ, ಅದ್ರ ಬಗ್ಗೆ ತಿಳಿಸ್ಕೊಡ್ರಿ ಅಂದರೂ ಕೂಡ ನಾನು ತಿಳಿಸ್ಕೊಡ್ತೀನಿ. ನಾನು ಒಂದು ಎರಡು ಮೂರು ಟ್ರೈ ಮಾಡಿದ್ದೀನಿ, ಜೆನ್ವಿನ್ ಇದಾವೆ ಕೂಡ, ಹಾಗೆಲ್ಲ ಯಾರೂ ಮೋಸ ಮಾಡೋದಿಲ್ಲ. ಆನ್ಲೈನ್ ಅಂತ ಬಂದಾಗ ಸ್ಯಾಂಪಲ್ ನೀವು ಒಂದು ಸಾರಿ ಒಂದು ಒಬ್ಬೊಂದು ಪ್ರಾಡಕ್ಟ್ನ ಮಾರಿ ನೋಡಿರಿ, ನಿಮ್ಗೆ ಗೊತ್ತಾಗ್ತದೆ ಕರೆಕ್ಟ್ ಟೈಮ್ಗೆ ಕರೆಕ್ಟ್ ಡೇಟಿಗೆ ಅದು ಹೆಂಗೆ ಒಂದು ಡೆಲಿವರಿ ಆಗ್ತದೆ ಪ್ರಾಡಕ್ಟು. ಅದು ಒಂದು ಏಳರಿಂದ ಎಂಟು ದಿನದೊಳಗೆ, ಅದು ಹಬ್ಬ ಅಂದರೆ ಒಂದು ಹತ್ತು ದಿನದೊಳಗಡೆ ನಿಮ್ಮ ಅಕೌಂಟ್ ಒಳಗೆ ಆ ರೊಕ್ಕ ಬಂದು ಸೇರಿಬಿಡ್ತದೆ. ಬಂದದಂತ ಕೂಡ ನಿಮ್ಗೆ ಒಂದು ಮೆಸೇಜ್ ಬರ್ತದೆ. ಸೊ ಸಾಕು, ಅಷ್ಟಾದರೂ ಕೂಡ ಇವಾಗ ಸದ್ಯಕ್ಕೆ ನೀವು ಅರ್ನ್ ಮಾಡ್ಬೋದು. ಸೊ ಮೀಶೋದಾಗ ಹೋಗಿ ಅಕೌಂಟ್ ಮಾಡಿಸೋರಿದ್ರೆ ಮಾಡಿರಿ, ಒಂದು ಪ್ರೊಫೈಲ್ ಓಪನ್ ಮಾಡಿರಿ, ನಂತರ ಒಂದು ವಾಟ್ಸಪ್ ಗ್ರೂಪ್ ಓಪನ್ ಮಾಡಿರಿ. ವಾಟ್ಸಪ್ ಗ್ರೂಪ್ಗೆ ಎಲ್ಲ ಮಹಿಳೆಯರನ್ನ ಜಮಾ ಮಾಡ್ಕೊರಿ, ಅಂದರೆ ಜಾಯಿಂಟ್ ಮಾಡ್ಕೊರಿ. ನಂತರ ಅಲ್ಲಿ ನೀವು ಪ್ರಾಡಕ್ಟ್ಗಳನ್ನ ಸೇಲ್ ಮಾಡಿರಿ. ಓಕೆ, ಸೊ ಯಾರಾದರೂ ಇದ್ದರೆ ಇಂಟ್ರೆಸ್ಟ್ ಇದ್ದರೆ ಹೇಳ್ರಿ ಅಂತ ಹೇಳಿ. ಸ್ಟಾರ್ಟಿಂಗ್ ಸ್ವಲ್ಪ ಟ್ರಬಲ್ ಇರ್ತದೆ ಸ್ವಲ್ಪ, ಬಟ್ ಆದರೆ ಒಂದು ಸಾರಿ ನಿಮ್ಮದು ಟ್ರಸ್ಟ್ ಕರೆಕ್ಟಾಗಿ ಇದು ಮಾಡ್ಕೊಂಡು ಮೇಂಟೈನ್ ಮಾಡ್ಕೊಂಡು ಹೋದ್ರಿ ಅಂದರೆ, ದು ಸ್ಟಾರ್ಟಿಂಗಲ್ಲಿ ದುಡ್ಡಿನ ಮಕ ನೋಡೋಕೆ ಹೋಗಬೇಡ್ರಿ. ಸ್ಟಾರ್ಟಿಂಗು ಮೊದಲು ಟ್ರಸ್ಟ್ ನೋಡಿರಿ, ಚೆನ್ನಾಗಿ ಸರ್ವಿಸ್ ಕೊಡಿರಿ, ಜನ ಖಂಡಿತವಾಗ್ಲೂ ಇನ್ನೂ ಆರ್ಡ್ರ್ಕೊಂಡು ಕೊಡ್ತಾ ಹೋಗ್ತಾರೆ. ಎಲ್ಲರ ಹತ್ರನೂ ನೆಟ್ ಇರೋದಿಲ್ಲ, ಇಂಟರ್ನೆಟ್ ಇಷ್ಟೆಲ್ಲ ಹುಡ್ಕೊಂತ ಕೂಡಕ್ಕೆ ನಿಮ್ಮ ಹತ್ರ ಇರುತ್ತೆ ಆ ಟೈಮು, ನಾವು ಮಾಡ್ತೀವಿ ಅಂತಂದರೆ ಸೊ ಈ ಕೆಲಸ ಕೂಡ ಬೆಸ್ಟ್ ಅದ. ಸೊ ಮೀಶೋದಾಗ ಕೂಡ ನೀವು ಒಂದು ಪ್ರೊಫೈಲ್ ಕ್ರಿಯೇಟ್ ಮಾಡಿರಿ. ಸೊ ಟೈಮ್ ಟು ಟೈಮ್ ನಿಮಗೆ ಒಂದು ಗಳಿಸಿರುವಂಥ ಅಮೌಂಟ್ ನಿಮ್ಮ ಅಕೌಂಟಿಗೆ ಬಂದು ಸೇರುತ್ತೆ. ಇನ್ನೂ ಏನಾದರೂ ಡೌಟ್ ಇದ್ದರೆ ನೀವು ನಂಗೆ ಕೇಳ್ಬೋದು. ಆ್ಯಂಡ್ ಇದು ನಂದು ಮೀಶೋದಲ್ಲಿರುವಂಥ ಜರ್ನಿ. ಬಟ್ ಆ್ಯಟ್ ಪ್ರೆಸೆಂಟ್ ನಾನು ಅಲ್ಲಿಂದ ಬಿಟ್ಟೆ. ಸೊ ಇವಾಗ ನಂದೇ ಒಂದಂಥ ಟೈಲರಿಂಗ್ ವರ್ಕನ್ನು ಆನ್ಲೈನ್ ನಾನು ತೊಗೊಂಡು ತೊಗೊಂಡು ವರ್ಕ್ ಮಾಡ್ತಾಯಿದ್ದೀನಿ. ಬಾಕಿ ಎಲ್ಲ ನಿಮ್ಗೆ ನಾನು ಟೆಕ್ನಿಕಲ್ ರಿಲೇಟೆಡ್ ಆಯಿತು, ಮತ್ತು ವರ್ಕ್ ಫ್ರಮ್ ಹೋಮು ಸುಮಾರು ಕಂಪನೀಸ್ ಹೇಳ್ತಾ ಇರೋದು. ಯಾಕಂದರೆ ನಾನು ಹದಿಮೂರು ವರ್ಷದ ಎಕ್ಸ್ಪೀರಿಯನ್ಸ್ ಇದೆ ಎಚ್ ಆರ್ ಡಿಪಾರ್ಟ್ಮೆಂಟ್ನಾಗ. ಸೊ ಡೆಲ್ಲಿ ಒಳಗೆ ಆಲ್ರೆಡಿ ನಾನು ವರ್ಕ್ ಮಾಡಿದ್ದೀನಿ, ಸೈಡ್ ಬೈ ಸೈಡು ನಂದು ಯಾವಾಗ ಸ್ಟಡಿ ನಡೀತಾ ಇತ್ತು. ಸೊ ಹೀಗಾಗಿ ಎಲ್ಲ ಕಂಪ್ನೀಸ್ ಜೊತೆಗೆ ಆಲ್ಮೋಸ್ಟ್ ನಮ್ಮದು ಸ್ವಲ್ಪ ಕಾಂಟ್ಯಾಕ್ಟು ಕೂಡ ಇದೆ ಸುಮಾರು ಎಚ್ ಆರ್ಸ್ ಜೊತೆಗೆ. ಸೊ ಹೀಗಾಗಿ ನಾವೇನು ಮಾಡ್ತೀವಿ ಅಂದರೆ ಒಂದು ಗ್ರೂಪ್ ಮಾಡಿಕೊಂಡು ಈ ರೀತಿ ಕೂಡ ನಾನು Shreya Uttam YouTube ಚಾನಲ್ದಾಗ ವರ್ಕ್ ಬಗ್ಗೆ ನಿಮಗೆ ಮಾಹಿತಿ ಕೊಟ್ಟಿರ್ತೇನೆ. ಸೊ I hope ಇವತ್ತಿನ ಒಂದು ವೀಡಿಯೋ ಒಂದು ನಿಮಗೊಂದು ಐಡಿಯಾ ಬಂದದ. ಸೊ ಯಾವ ರೀತಿ ನಾವು ಒಬ್ಬ ಹೌಸ್ ವೈಫ್ ಆಗಿಯೂ ಕೂಡ ದುಡ್ಡನ್ನು ಹೇಗೆ ನಾವು ಅರ್ನ್ ಮಾಡ್ಬೋದು ಅಂತ ಹೇಳಿ. ಸೊ ಏನೇ ಏನಾದರೂ ಡೌಟ್ ಇದೆ ಸೊ ಪ್ಲೀಸ್ ನೀವು ನನಗೆ ಕೇಳ್ಬೋದು. ಸೊ ಮುಂದಿನ ವಿಡಿಯೋದಾಗ ನಾನು ಮತ್ತೆ ಸಿಗ್ತೀನಿ ಸ್ನೇಹಿತರೆ, ಅಲ್ಲಿವರೆಗೂ ನಮಸ್ಕಾರ.